ಅಣ್ಣಾರ ಈಳಿಗರ್ ಅಂತೇಳಿ ನಾನು ಜಂಟಿ ಕಾರ್ಮಿಕ ಸಂಘಟನೆ ಜಿಲ್ಲಾ ಸಂಚಾಲಕರು. ಆನಂತರ ಗಂಟೆಪ್ಪುಗಳು ಅಂತೇಳಿ ಅವರು AITUCದ ಜಿಲ್ಲಾ ಮುಖಂಡರು. ಅದೇ ರೀತಿ ಬ್ಯಾಂಕ್ ನೌಕರರ ಸಂಘದ ಮುಖಂಡರು ಮತ್ತು AITUC ಮುಖಂಡರು.
ಬ್ಯಾಂಕ್ ಮತ್ತು
ಆನಂತರ AIUTUCದ ಮುಖಂಡರು ನಮ್ಮ ಮಲ್ಲಿಕಾರ್ಜುನ SK, ಆನಂತರ ಮಹಾದೇವಿ ಧರ್ಮಶೆಟ್ಟಿ, ಅದೇ ರೀತಿ ನಮ್ಮ CITUನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ಹಂದ್ರಾಳ್ ಅವರು ಮತ್ತು ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದ ನಿವೃತ್ತ ನೌಕರರ ಸಂಘದ ಮುಖಂಡರು ನಮ್ಮ GV Suresh ಅವರು, ಅದೇ ರೀತಿ ನಮ್ಮ ಸುರೇಖಾ ರಜಪೂತ್ ಅವರು CITUನ ಜಿಲ್ಲಾ ಸಹ ಕಾರ್ಯದರ್ಶಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಲಿಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಇವತ್ತು ಕರೆದಿದ್ದ ಮುಖ್ಯ ವಿಷಯ ಏನಂತಂದರೆ, ನಾಳೆ ಜುಲೈ 9ನೇ ತಾರೀಕು ಅಖಿಲ ಭಾರತ ಕಾರ್ಮಿಕರ ಮುಷ್ಕರ ಇದೆ. ಈ ಹಿಂದೆ ಮೇ 20ನೇ ತಾರೀಕಿಗೆ ಈ ಅಖಿಲ ಭಾರತ ಕಾರ್ಮಿಕರ ಮುಷ್ಕರ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲಿ ಪೆಹಲ್ಗಾಮ್ ಭಯೋತ್ಪಾದಕರ ದಾಳಿ, ಆನಂತರ ಭಾರತ ಪಾಕಿಸ್ತಾನದ ಒಂದು ವಾತಾವರಣ ಯುದ್ಧದ ಕಾರ್ಮೋಡ ಕವಿದಿದ್ದರಿಂದಾಗಿ ಆವಾಗ ನಮ್ಮ JCTU central ಕಮಿಟಿಯವರು ಆ ಒಂದು ಕರೆಯನ್ನು ಹಿಂದಕ್ಕೆ ತಕ್ಕೊಂಡರು. ಅದನ್ನು ಜುಲೈ 9ಕ್ಕೆ ಮಾಡೋಣ ಅಂತೇಳಿ ಹೇಳಿದ್ರಿಂದಾಗಿ ನಾವು ಮೇ 20ನೇ ತಾರೀಕಿಗೆ ಸಾಂಕೇತಿಕವಾದಂಥ ಒಂದು ಕಾರ್ಯಕ್ರಮ ಮಾಡಿ ಅದನ್ನು ಮುಕ್ತಾಯ ಮಾಡಿದ್ವಿ. ಆದರೆ ನಾಳೆ ಜುಲೈ 9ನೇ ತಾರೀಕಿಗೆ ಇಡೀ ದೇಶದಾದ್ಯಂತ ಇವತ್ತು ಅಖಿಲ ಭಾರತ ಕಾರ್ಮಿಕರ ಮುಷ್ಕರ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ನಾವು ಜಂಟಿ ಕಾರ್ಮಿಕ ಸಂಘಟನೆ ವತಿಯಿಂದ ಒಂದು ಈ ಮುಷ್ಕರ ಮಾಡಲಿಕ್ಕೆ ಮುಂದಾಗಿದೆ. ಮುಖ್ಯವಾಗಿ 29 ಕಾರ್ಮಿಕ ಕೋಡ್ಗಳಿದ್ದಂಥ ಒಂದು ಕಾರ್ಮಿಕರ ಹಕ್ಕುಗಳನ್ನು ಇವತ್ತು ಕೇಂದ್ರ ಸರ್ಕಾರ ಅದನ್ನು ಕಸ್ಕೊಳ್ತಾ ಇದೆ. 4 ಸಂಹಿತೆಗಳನ್ನು ಮಾಡಿ ಇವತ್ತು ಇಡೀ ಕಾರ್ಮಿಕ ಸಮೂಹನ ವಂಚನೆಗೆ ಒಳಪಡಿಸುವಂಥ ಒಂದು ನೀತಿಯನ್ನು ಈ ದೇಶದ ಕಾರ್ಮಿಕರ ಮೇಲೆ ಹೇರಲಿಕ್ಕೆ ಇವತ್ತು ಈ ಒಂದು ಸರ್ಕಾರ ತಯಾರಾಗಿದೆ. ಹಾಗಾಗಿ ಇವತ್ತು ಅದನ್ನು ತೀವ್ರವಾದಂಥ ಒಂದು ವಿರೋಧವನ್ನು ಇವತ್ತು ನಮ್ಮ ಜಂಟಿ ಕಾರ್ಮಿಕ ಸಂಘಟನೆ ಕೇಂದ್ರ ಸಮಿತಿ ವಿರೋಧ ಮಾಡ್ತಾ ಇದೆ. ಆ ಸಂಹಿತೆಗಳು ವಾಪಸ್ ತಗೋಬೇಕು, ಮೊದಲೇನು 29 ಕಾರ್ಮಿಕ ಕೋಡ್ಗಳೇನಿದ್ದು ಅದನ್ನೇ ಜಾರಿ ಮಾಡಬೇಕು ಅಂತನ್ನುವಂಥದ್ದು ಇವತ್ತು ನಮ್ಮ ಆಗ್ರಹ ಇದೆ. ಒಂದು ರೀತಿ ಇವತ್ತು ಕೇಂದ್ರ ಸರ್ಕಾರ ನಮ್ಮ ದೇಶದ ಕಾರ್ಮಿಕರನ್ನ ಒಂದು ಜೀತದ ಆಳದ ಥರ ಒಂದು ಮಾಡಬೇಕು ಅನ್ನುವಂಥ ಒಂದು ಹುನ್ನಾರ ಇವತ್ತು ನಡೆಸ್ತಾ ಇದೆ. ಸಾಮಾನ್ಯವಾಗಿ ಕಾರ್ಮಿಕರು ಹಕ್ಕಿನಿಂದ ಹೋರಾಟ ಮಾಡಿ ಪಡ್ಕೊಂಡಂಥ ಒಂದು ಹಕ್ಕುಗಳನ್ನು ಒಂದೊಂದಾಗಿ ಕಿತ್ಕೊಳ್ತಾ ಇದ್ದೇವೆ.
ಇವತ್ತು ಮುಷ್ಕರ ಮಾಡಬಾರ್ದು, ಯೂನಿಯನ್ ಮಾಡಬಾರ್ದು, ಮತ್ತು ಯಾವುದೇ ಹೆಚ್ಚಿನ ಒಂದು ನಮ್ಮ ಕೂಲಿಯನ್ನು ಕೇಳಬಾರ್ದು, ವೇತನ ಕೇಳಬಾರ್ದು, ಈ ರೀತಿಯಾದಂಥ ಒಂದು ಕಾನೂನುಗಳನ್ನು ಇವತ್ತು ನಮ್ಮ ಕಾರ್ಮಿಕರ ಮೇಲೆ ಹೇರಲಿಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಇದನ್ನು ನಾವು ತೀವ್ರವಾಗಿ ವಿರೋಧಿಸ್ತೇವೆ. ಅವರು ಆಗಲೇ ಅದನ್ನು ಜಾರಿ ಮಾಡುವಂಥ ರೀತಿಯಲ್ಲಿ ಕಾನೂನುಗಳನ್ನು ಪಾಸ್ ಮಾಡಿ ಆಗಲೇ ಇಟ್ಕೊಂಡು ಕುಂತಿದ್ದಾರೆ ಅವರು. ಆದರೆ ಯಾವಾಗ ಜಾರಿ ಮಾಡ್ತಾರೋ ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ಇವತ್ತು ಯಾವಾಗ ಜಾರಿ ಮಾಡ್ತಾರೋ ಅವಾಗ ಇಡೀ ದೇಶದಾದ್ಯಂತ ಕಾರ್ಮಿಕರು ಬಂಡೇಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಅದನ್ನು ಜಾರಿಗೆ ತರಬಾರ್ದು ಅಂತಲೇ ಇವತ್ತು ಈ ಎಲ್ಲ ದೇಶದ ಕಾರ್ಮಿಕ ಸಂಘಟನೆಗಳು ಒಂದಾಗಿ ಇದನ್ನು ವಿರೋಧಿಸ್ತಾ ಇವೆ. ಹಾಗಾಗಿ ಅದರ ಒಂದು ಭಾಗವಾಗಿ ನಾಳೆ ನಾವು ಜುಲೈ 9ನೇ ತಾರೀಕಿಗೆ ಕೂಡ ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿಯಾದಂಥ ಒಂದು ಹೋರಾಟ ಮಾಡ್ತಾ ಇದ್ದೇವೆ. ಅದನ್ನು ನಾವು ಕರ್ನಾಟಕ ಸರ್ಕಾರವೂ ಕೂಡ ಇವತ್ತು ಎಸ್ಮಾ ಅನ್ನುವಂಥ ಕಾನೂನು ಜಾರಿಗೆ ತಂದು ಇವತ್ತು ಅವರು ಕೂಡ ಇವತ್ತು ಕಾರ್ಮಿಕರ ಮೇಲೆ ದಾಳಿ ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. 8 ಗಂಟೆ ಡ್ಯೂಟಿಯನ್ನು 12 ಗಂಟೆ ಮಾಡಬೇಕು, 14 ಗಂಟೆ 16 ಗಂಟೆ ಮಾಡಬೇಕು, ಈ ರೀತಿಯಾದಂಥ ಒಂದು ಒತ್ತಡವನ್ನು ನಮ್ಮ ರಾಜ್ಯದ ಹಾಗೂ ದೇಶದ ಕಾರ್ಮಿಕರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧ ಮಾಡಿ, ಕಾರ್ಮಿಕ ವಿರೋಧಿ ನೀತಿಯನ್ನು ವಿರೋಧ ಮಾಡಿ ನಾಳೆ ಜುಲೈ 9ನೇ ತಾರೀಕಿಗೆ ಬಿಜಾಪುರದಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ನಾವು ಬರೇ ಜನರನ್ನು ಒಡೆದಾಳುವಂಥದ್ದು ಜನವಿರೋಧಿಯಾದಂಥ ಸರ್ಕಾರಗಳು ಅಂತಿದ್ದೀವಿ ನಾವು. ಆದರೆ ಇವತ್ತು ಈ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಬರೀ ಜನವಿರೋಧಿಯಾಗಿ ಬೆಲೆ ಏರಿಕೆ ಮತ್ತೊಂದು ಮಾಡ್ತಾ ಇಲ್ಲ. ಇವತ್ತು ಕಾರ್ಮಿಕರನ್ನು ಕೂಡ ಅವ್ರ ಮೇಲೆ ಕೂಡ ದಾಳಿ ಮಾಡ್ತಾ ಇದೆ, ಇನ್ನೊಂದು ಕಡೆ ರೈತರ ಮೇಲೆ ಕೂಡ ದಾಳಿ ಮಾಡ್ತಾ ಇದೆ, ರೈತರ ಭೂಮಿಯನ್ನು ಕಿತ್ಕೊಳ್ಳುವಂಥ ರೀತಿಯಲ್ಲಿ ಕಾನೂನುಗಳನ್ನು ರೂಪಿಸ್ತಾ ಇದೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಮಿಕ ಸಂಘಟನೆಗೆ ಹೋರಾಟಕ್ಕೆ ಇವತ್ತು ರೈತರು ಕೂಡ ಬೆಂಬಲ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ನಾಳಿನ ಜುಲೈ 9ರ ಒಂದು ಹೋರಾಟ ಒಂದು ಐತಿಹಾಸಿಕವಾದಂಥ ಹೋರಾಟದ, ಇವತ್ತು ಕಾರ್ಮಿಕರ ಒಂದು ಹಕ್ಕಿನ ಹೋರಾಟದದು ಇದೊಂದು ಪ್ರಬಲವಾದಂಥ ಈ ಹೋರಾಟವನ್ನು ತಾವು ತಮ್ಮ ಪತ್ರಿಕೆಯಲ್ಲಿ ಕೂಡ ಹೆಚ್ಚಿನ ಒಂದು ಪ್ರಚಾರ ಕೊಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ಅಂದು ಜುಲೈ 9ರಂದು ನಗರದ ಸಿದ್ದೇಶ್ವರ ಗುಡಿಯಿಂದ ಮೆರವಣಿಗೆ ಹೊರಡ್ತದೆ. ಅಲ್ಲಿಂದ ಮೆರವಣಿಗೆ ಹೊರಟು ಆನಂತರ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ ಹಾಯ್ದು ಅಂಬೇಡ್ಕರ್ ವೃತ್ತಕ್ಕೆ ಬಂದು ಅಲ್ಲಿ ಒಂದು ಬಹಿರಂಗ ಸಭೆ ಮಾಡಲಿಕ್ಕಿದ್ದೇವೆ. ತಾವುಗಳು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಒಂದು ಹೆಚ್ಚಿನ ಒಂದು ಕಾರ್ಮಿಕರ ಮೇಲೆ ನಡೆಯುವಂಥ ಈ ದಾಳಿಯನ್ನು, ಸರ್ಕಾರದ ದಾಳಿಯನ್ನು ತಾವು ಕೂಡ ತಮ್ಮ ಪತ್ರಿಕೆಯಲ್ಲಿ ಪ್ರಚಾರ ಕೊಟ್ಟು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಕೂಡ ಈ ಸಂದರ್ಭದಲ್ಲಿ.
ಇರುವಂಥ ಇತರ ಸಂಘಟನೆಗಳು, ರಾಜ್ಯ ಸರ್ಕಾರ ಸಂಘಟನೆಗಳು, ನಿವೃತ್ತರ ಸಂಘಟನೆಗಳು, ಬ್ಯಾಂಕ್ ಉದ್ಯೋಗಿಗಳು, BSNL ಉದ್ಯೋಗಿಗಳು, ಇವೆಲ್ಲ ಸಂಘಟನೆಗಳೇನಾದ್ರು ಎಲ್ಲ ಸಂಘಟನೆಗಳವರು ಈ ಒಂದು ಮುಷ್ಕರದಲ್ಲಿ ಭಾಗವಹಿಸ್ತಾರೆ. ದೇಶದಲ್ಲಿರುವ 10 ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಈ ಕಾರ್ಮಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದರಿಂದ ಬಿಜಾಪುರ ಜಿಲ್ಲೆಯಲ್ಲಿರುವ ಎಲ್ಲ ಕಾರ್ಮಿಕ ಸಂಘಟನೆಗಳು ಈ ಒಂದು ಮುಷ್ಕರದಲ್ಲಿ ಭಾಗವಹಿಸಬೇಕು ಮತ್ತು ಅದನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಒಂದು ಪತ್ರಿಕಾ ಸಂದೇಶದ ಮುಖಾಂತರ ನಾನು ಎಲ್ಲ ಸಂಘಟನೆಗಳನ್ನು ವಿನಂತಿಸಿಕೊಳ್ಳುತ್ತೇನೆ. ಅವತ್ತು ಸರಿಯಾಗಿ ಆಮೇಲೆ ಎಲ್ಲ ಈಗ ಕಾರ್ಮಿಕ ಸಂಘಟನೆಗಳ ಮುಖಂಡರು ಅವರವರ ಕಾರ್ಮಿಕರಿಗೆ, ಅವರವರ ಸದಸ್ಯರಿಗೆ ಈ ಒಂದು ಸಂಘಟನೆಯಲ್ಲಿ ಭಾಗವಹಿಸಬೇಕೆಂದು ಒತ್ತಾಯಿಸುತ್ತೇವೆ. ಮತ್ತು ಒಂದೊಂದು ಮೀಟಿಂಗ್ ಕರೆದಾದರೂ ಸಹಿತ ಅವರನ್ನು ಈ ಸಂಘಟನೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಬೇಕು. ಅದರಲ್ಲಿ ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟ ಕಾರ್ಯಕರ್ತರು ಭಾಳಷ್ಟು ಜನ ನಮ್ಮ ಈ ಒಂದು ಜಂಟಿ ಕ್ರಿಯಾ ಸಮಿತಿಯಲ್ಲಿ ಅದಾರ ಮತ್ತು ರೈತರು, ಇವರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅವತ್ತು ಮುಂಜಾನೆ 10 ಗಂಟೆಗೆ ಸಿದ್ದೇಶ್ವರ ಗುಡಿಯಿಂದ ಪ್ರಾರಂಭವಾಗುವ ನಮ್ಮ ಪ್ರೊಸೆಷನ್ನು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬರ್ತದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಸಂಘಟನೆಗಳು ಇನ್ಕ್ಲೂಡಿಂಗ್ ಬ್ಯಾಂಕ್, BSNL, LIC, ರೈತರು ಮತ್ತು ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಜಿಲ್ಲೆಯಲ್ಲಿರುವ ಎಲ್ಲ ಸಂಘಟನೆಗಳು ಈ ಒಂದು ಮುಷ್ಕರದಲ್ಲಿ ಭಾಗವಹಿಸಬೇಕಂತ ಹೇಳಿ ನಾವು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಾ ಎಲ್ಲ ಸಂಘಟನೆಗಳನ್ನು ವಿನಂತಿ ಮಾಡ್ಕೊಳ್ತೇನೆ.
ಈ ದೇಶದಲ್ಲಿ ಈ ಸ್ಕೀಮ್ ವರ್ಕರ್ಸು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಮತ್ತು ಬಿಸಿ ಊಟದಲ್ಲಿ ಕೆಲಸ ಮಾಡುವಂಥ ಅಕ್ಷರದಾಸೋಹ ಕಾರ್ಯಕರ್ತೆಯರು, ಇವರು ದೊಡ್ಡ 1 ಕೋಟಿ 30 ಲಕ್ಷ ಜನ ಜಾಸ್ತಿ ಇದ್ದಾರೆ. ಆದರೆ ಇವರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಇವರಿಗೆ ಕಾರ್ಮಿಕರಂತಲೇ ಕರೆಯೋದಿಲ್ಲ. ಆದರೂ ಕೂಡ ಇವರಿಗೆ ಈ ಕಾರ್ಮಿಕರಿಗೆ 7ರಿಂದ 8 ಗಂಟೆ ಕೆಲಸ ತಗೋತಾ ಇದ್ದಾರೆ. ಈಗ ಬರೋ ದಿನಗಳಲ್ಲಿ ಅಂದರೆ 9ರಿಂದ 10 ಗಂಟೆ ಕೆಲಸ ಆಗಿದೆ. ಅದಕ್ಕೆ ನಾವು ಆಗ್ರಹಿಸ್ತಾ ಇದ್ದೆವು, ಇವರು ಪಿಲ್ಲರ್ ಆಫ್ the society, ಅಂದರೆ ತಳಮಟ್ಟದಲ್ಲಿ ಕೆಲಸ ಮಾಡುವಂತಕ್ಕಂಥವ್ರು, ಅಂಗನವಾಡಿಯವರಲ್ಲಿ, ಆಶಾ ಅಲ್ಲಿ, ಬಿಸಿ ಊಟ ಕಾರ್ಯಕರ್ತೆಯರಲ್ಲಿ, ಇವರಿಗೆ ಕಾರ್ಮಿಕರ ಅಂತೇಳಿ ಪರಿಗಣಿಸ್ಬೇಕಂತೇಳಿ ILC, international labour organisation ಹೇಳಿದೆ. ಆದರೂ ಕೂಡ ನಮ್ಮ ಸರ್ಕಾರ ಕೈಗೆತ್ಕೋತಾ ಇಲ್ಲ. ಆ ರೆಕ್ಟಿಫಿಕೇಶನ್ ಕೈಗೆತ್ಕೋಬೇಕಂತ ನಾವು ಆಗ್ರಹಿಸ್ತಾ ಇದ್ದೆವು. ಆನಂತರ ಇವರಿಗೆ ಕನಿಷ್ಠ ವೇತನ ಕೇಂದ್ರ ಮಟ್ಟದಲ್ಲಿ 36,000 ರೂಪಾಯಿ ಆಗಬೇಕು, ಆನಂತರ ರಾಜ್ಯ ಮಟ್ಟದಲ್ಲಿ 26,000 ರೂಪಾಯಿ ಆಗಬೇಕು. ಮತ್ತು ಇವರಿಗೆ ಶಾಸನಬದ್ಧ ಸೌಕರ್ಯಗಳಾದ PF ಮತ್ತು ESI, ಆನಂತರ ಹೆರಿಗೆ ರಜೆ, ಈ ಥರ ಎಲ್ಲ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕಂತ ಈ ಒಂದು ಆಗ್ರಹಿಸ್ತಾ ಇದ್ದೆವು. ಈ ಅಖಿಲ ಭಾರತ ಮುಷ್ಕರದಲ್ಲಿ ಮುಖ್ಯವಾಗಿ 19 ಬೇಡಿಕೆಗಳು ತಗೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಒಂದು, ಎಲ್ಲ ಥರ ಗುತ್ತಿಗೆ ನೌಕರರನ್ನು ಪರ್ಮನೆಂಟ್ ಮಾಡಬೇಕು. ಯಾಕೆ ಗುತ್ತಿಗೆದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಟೆಂಪ್ರವರಿ ಏನಲ್ಲ, ಅವರು ಕಂಟಿನ್ಯೂ ನಿರಂತರ ಕೆಲಸ ಮಾಡುವಂಥ ಸ್ವರೂಪ ಅದು. ಕಂಟಿನ್ಯೂ ನೇಚರ್ ಆಫ್ ವರ್ಕ್ ಆಗಿರೋದ್ರಿಂದ, ನಿರಂತರ ಕೆಲಸ ಆಗಿರೋದ್ರಿಂದ ಅವ್ರಿಗೆ ಪರ್ಮನೆಂಟ್ ಮಾಡ್ಬೇಕಂತ ಆಗ್ರಹಿಸ್ತಾ ಇದ್ದೇವೆ ನಾವು. ಯಾಕಂದ್ರೆ ಈ ಕಾಂಟ್ರಾಕ್ಟ್ ಪದ್ಧತಿ ಅಂದ್ರೆ ಇದು ಆಧುನಿಕ ಜೀತ ಪದ್ಧತಿ ಥರ. ಯಾವ ಥರ ಉಳಿಗೆಮಾನ್ಯ ಪದ್ಧತಿಯಲ್ಲಿ ಜೀತದಾರ ಇದ್ರು, ತಂದೆ ಸತ್ತಾದ್ಮೇಲೆ ಮಗ ಕೆಲಸಕ್ಕೆ ಇಟ್ಕೋಬೇಕು, ಅವರ ಕುಟುಂಬದವ್ರನ್ನ ಕೆಲಸಕ್ಕೆ ಇಟ್ಕೋಬೇಕು. ಇದು ಆಧುನಿಕ ಜೀತ ಪದ್ಧತಿ ಇದೆ. ಈ ಕಾಂಟ್ರಾಕ್ಟ್ ಪದ್ಧತಿ ಕ್ಯಾನ್ಸಲ್ ಆಗ್ಬೇಕಂತ ನಾವು ಆಗ್ರಹಿಸ್ತಾ ಇದ್ದೇವೆ. ಈ ಬೇರೆ ಬೇರೆ ಕ್ಷೇತ್ರದ ಕಾರ್ಮಿಕರು, ಅಂಗನವಾಡಿ ವರ್ಕರ್ಸ್ ಆಗಲಿ, ಆಲ್ಮಟ್ಟಿ ಗಾರ್ಡನ್ ವರ್ಕರ್ಸ್ ಆಗಲಿ, ಬಹುಹಳ್ಳಿ ಕುಡಿಯುವ ನೀರು ಸರಬರಾಜು ನೌಕರರಲ್ಲಿ, ಆ ಥರ ಹಾಸ್ಟೆಲ್ ನೌಕರರಲ್ಲಿ, ಅದು ಪೋಸ್ಟು BSNL ಎಲ್ಲ ಕ್ಷೇತ್ರದ ಕಾರ್ಮಿಕರು ಕೂಡ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಆ ಒಂದು ಹೋರಾಟ ಭಾಳ ಯಶಸ್ವಿಗೊಳಿಸಿ ಸರ್ಕಾರ ಮೇಲೆ ಒತ್ತಡ ಮಾಡುವಂಥ ನಿಟ್ಟಿನಲ್ಲಿ ಇನ್ನೂ ಬೇರೆ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಮಿಕರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ.
ನಾಳೆ ಜುಲೈ 9ರಂದು ಅಖಿಲ ಭಾರತ ಮುಷ್ಕರ ಪ್ರಯುಕ್ತ ಇಡೀ ದೇಶಾದ್ಯಂತ ಕಾರ್ಮಿಕ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇಡೀ ದೇಶದಲ್ಲಿಪ್ಪ ಅಂತಂದರೆ ಸುಮಾರು 50 ಲಕ್ಷ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ರಾಜ್ಯದಲ್ಲಿ ಸುಮಾರು 2.5 ಲಕ್ಷ ಹುದ್ದೆಗಳು ಖಾಲಿ ಇವೆ. NPS ಜಾರಿ ಬರ್ತದೆ. NPS ರದ್ದತಿ ಸಲುವಾಗಿ ಕೂಡ ರಾಜ್ಯ ಸರ್ಕಾರ ಕೂಡ ಈ ಪ್ರತಿಭಟನೆ ಬರ್ತಾರೆ. ಮತ್ತು ನಿವೃತ್ತಿ ನೌಕರರು ಕೂಡ ಇತ್ತೀಚೆಗೆ ಒಂದು ನಿವೃತ್ತಿ ನೌಕರರಿಗೆ ಒಂದು ಕಾಯ್ದೆ ಮಾಡ್ತಾ ಇದ್ದಾರೆ. ಏನು ನಿವೃತ್ತಿ ನೌಕರರು ಏನದಾರಲ್ಲ, ಆ ನಿವೃತ್ತಿ ನೌಕರರಿಗೆ ಪೆನ್ಷನ್ ಎಷ್ಟು ಹೋಗ್ತಾರೆ ಅಷ್ಟಕ್ಕೆ ಸ್ಟಾಪ್ ಮಾಡಬೇಕು, ಮುಂದುವರಿಬಾರ್ದು. ಆ ಪೆನ್ಷನ್ ಯಪ್ಪ ಅಂದ್ರೆ ಮುಂದೆ ಆರ್ಥಿಕ ಸೌಲಭ್ಯ ಏನೋ ಯಾವುದೇ ರೀತಿ ಇಡಬಾರ್ದು ಅಂತ ಕಾಯ್ದೆ ಪಾಸ್ ಮಾಡ್ತಾ ಇದ್ದಾರೆ. ಅದ್ರ ಸಂಬಂಧ ಯಪ್ಪ ಇತ್ತೀಚೆಗೆ ಯಪ್ಪ ಇಡೀ ಕೇಂದ್ರ ಸರ್ಕಾರ ನಿವೃತ್ತಿ ನೌಕರರು ಕೂಡ ಮತ್ತು ಪ್ರತಿಭಟನೆ ಮಾಡಿ ಯಪ್ಪ ಅಂತಂದರೆ ಮನವಿ ಪತ್ರ ಕೊಟ್ಟಿದ್ದೇವೆ. ನಮಗೆ ಆರ್ಥಿಕ ಸೌಲಭ್ಯ ಏನಪ್ಪ ಅಂತಂದ್ರೆ ಕೊಡಬಾರ್ದು, ಎಷ್ಟು ಪೆನ್ಷನ್ ಅಂತ ಅಷ್ಟಕ್ಕೆ ಸ್ಟಾಪ್ ಮಾಡಬೇಕು ಅಂತಕ್ಕಂಥ ಕಾಯ್ದೆ ಕರಾಳ ಒಂದು ಶಾಸನ ತೆಗೆದುಕೊಳ್ತಿದ್ದಾರೆ. ಇಡೀ ದೇಶದ ನಿವೃತ್ತಿ ನೌಕರರು ಕೂಡ ಒಂದು ಸರ್ಕಾರದ ನೌಕರರು ಒಂದು ಆಕ್ರೋಶ ಕೊಡ್ತಿದ್ದಾರೆ. ಆಮೇಲೆ ಆಮೇಲೆ ಅದ್ರ ಜೊತೆಗೆ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವರ ಒಂದು ಕೃಷಿ ನೀತಿ ಆಗಿರ್ಬೋದು, ಒಂದು ಆರ್ಥಿಕ ನೀತಿ ಆಗಿರ್ಬೋದು, ಒಂದು ಇದು ಶಿಕ್ಷಣ ನೀತಿ ಆಗಿರ್ಬೋದು, ಕೈಗಾರಿಕೆ ನೀತಿ ಆಗಿರ್ಬೋದು, ಇಡೀ ದೇಶದ ಜನತೆ ಅಸಮಾನತೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ನೀತಿಗಳು ಜಾರಿ ಮಾಡ್ತಾ ಇದ್ದಾವೆ. ಅಸಮಾನತೆ ಅಂದರೆ ಶ್ರೀಮಂತರಾಗೋಂಗೆ, ಬಡವರಾಗಂಗೆ ನೀತಿ ಪಾಲಿಸಿಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಆ ಒಂದು ಇಂಪ್ಲಿಮೆಂಟ್ ಸಾಮಾಜಿಕ ಅಸಮಾನತೆಯನ್ನು ಸಮಾನತೆಗಾಗಿ ಏನಪ್ಪ ಈ ಹೋರಾಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದರೆ ಈ ಕೃಷಿ ನೀತಿ, ಕೈಗಾರಿಕೆ ನೀತಿ, ಕೃಷಿ ನೀತಿ, ಶಿಕ್ಷಣ ನೀತಿ ಎಲ್ಲ ನೀತಿಗಳು ಏನಪ್ಪ ಅಂತಂದ್ರೆ ಜನ ಏನಪ್ಪ ಅಂತಂದ್ರೆ ಪರ್ಯಾಯವಾಗಿ ಯೋಚನೆ ಮಾಡ್ಕೊಂತ ಪರಿಸ್ಥಿತಿ ಇವತ್ತು ಅನಿವಾರ್ಯ ಉಂಟಾಗ್ಯದ. ಈ ಒಂದು ನಾಳೆ ಬರ್ತಕ್ಕಂಥ ಜುಲೈ 9ರಂದು ಇಡೀ ದೇಶದ ಜನ, ಕಾರ್ಮಿಕರು, ರೈತರು, ಯುವಜನ, ಮಹಿಳೆಯರು ಎಲ್ಲ ಜನ ಏನಪ್ಪ ಅಂತಂದ್ರೆ ಬೀದಿಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಡೆಯನಪ್ಪ ಅಂತ ಖಂಡಿಸಿ ಒಂದು ಹೋರಾಟ ಮಾಡಿ ಸಾಮಾಜಿಕ ಸಮಾನತೆಗಾಗಿ ಹೋರಾಟ ಮಾಡಿದ ನಿಲುವು ತೆಗೆದುಕೊಂಡು ಅವರೇ ಸರ್ಕಾರದ ನಿಲುವುದಲ್ಲ ನೀತಿ, ಆರ್ಥಿಕ ನೀತಿ, ಕೃಷಿ ನೀತಿ, ಕೈಗಾರಿಕೆ ನೀತಿ ಇವುಗಳಪ್ಪ ಜನಪರವಾಗಿ ರೂಪಣೆ ಮಾಡಿರ್ತಕ್ಕ ದೃಷ್ಟಿಯಿಂದ ಈ ಒಂದು ಪ್ರತಿಭಟನೆಯನ್ನು ನಮ್ಮ ಕಾರ್ಮಿಕ ಒಕ್ಕೂಟ ಹಮ್ಮಿಕೊಂಡದ. ಈ ಕಾರ್ಮಿಕ ಕೂಡ ನಿವೃತ್ತಿ ಸರ್ಕಾರ ನೌಕರರು ಮತ್ತು ಇಡೀ ದೇಶದ ಜನತೆ ಎಲ್ಲ ರೀತಿಯ ಬಿಜಾಪುರ ಇರ್ತಕ್ಕಂಥ ಎಲ್ಲ ಸಂಘಟಿತ ವಲಯ, ಅಸಂಘಟಿತ ವಲಯ ಬೀದಿಗಳ ಹೋರಾಟ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಆ ರೀತಿಯ ಹೋರಾಟಕ್ಕೆ ನಾವು ತಾವೆಲ್ಲರೂ ಕೂಡ ಬೆಂಬಲ ಕೊಡಬೇಕಂತ ಹೇಳ್ತಾ ನಮ್ಮ.
Audio Jungle.